So guys, welcome back with another videos and direct ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಎರಡು ಪ್ರೋಮೋ ಬಿಟ್ಟಿದ್ದಾರೆ, ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಎತ್ಬಿಟ್ಟು ಏನಿಲ್ಲ, ಹಾಫ್ ಅನ್ ಅವರ್ ಸುಮ್ಮನೆ ಸೈಲೆಂಟ್ ಆಗಿದ್ಬಿಡಿ.
ಮಂಜಣ್ಣ ಸಾಮಾನ್ಯ ಮಂಜಣ್ಣ ಅಲ್ಲ ಗುರು, ಯಾಕೆ ಮಾಸ್ಟರ್ ಮೈಂಡ್ ಮಂಜಣ್ಣ ಅಂತೀವರ್ ಇದೇ ಕಾರಣಕ್ಕೆ. ಈ ವ್ಯಕ್ತಿ ಸಿಕ್ಕಾಪಟ್ಟೆ ಪ್ಲ್ಯಾನ್ ಮಾಡೋದ್ರಲ್ಲಿ ಎತ್ತಿದ ಕೈ. ಆ್ಯಂಡ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಇವಾಗ ಐಶು ರಿವೆಂಜ್ ತೊಗೊಳಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಿರೋಂಥದ್ದು. ಆ್ಯಂಡ್ ಇದರಲ್ಲಿ ಇವ್ರಿಗೂ ಕೂಡ ಬೆನಿಫಿಟ್ ಇದೆ. ಸೇಮ್ ಟೀಮ್ ಗೊತ್ತಿಲ್ಲ, ಓಕೆ, ನಮ್ಮ ಬಿಡ್ಡಿಂಗೆಲ್ಲ ಆಗ್ತದೆ, ಅದರಲ್ಲಿ ಏನೋ ಚೇಂಜ್ ಕೂಡ ಆಗಿರ್ಬೋದು. ಬಟ್ ಏನಪ್ಪ ಅಂದರೆ ಇವಾಗ ಐಶ್ವರ್ಯ ಅವ್ರು ಏನಿದ್ದಾರೆ, ಸೊ ಅವರು ನಿಮಗೆ ಕ್ಲಿಯರಾಗಿ ಗೊತ್ತಾಗಿತ್ತೆ ನೆನ್ನೆ ಎಪಿಸೋಡ್ ನೋಡಿದ್ರೆ, ರಿವೆಂಜ್ ತಗೊಳಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ರು. ಯಾಕಂದರೆ ಚೈತ್ರ ಕುಂದಾಪುರ ಅವರು ಇವರಿಂದ ಕದ್ದಿದ್ರು. ಸೊ ಇವಾಗ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ ಐಶುಗೆ. ಬಟ್ ಇನ್ನೊಂದು ಏನಪ್ಪ ಅಂದರೆ ಐಶುಗೆ ಸಪೋರ್ಟ್ ಮಾಡ್ತಿದ್ದಾರೆ, ಬಟ್ ಅದು ತಕ್ಕಂತೆ ಒಂದಿಷ್ಟು ಕಮಿಷನ್ ಅಂತ ಕೂಡ ಈಸ್ಕೋತಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಈ ಥರ ಮೈಂಡ್ ಗೇಮ್ ಸ್ಟ್ರಾಟಜಿ ತುಂಬ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿ ಕೂಡ ಹೋಗ್ತಿರುವಂಥದ್ದು. ಇಲ್ಲಿ ಮಂಜಣ್ಣ ಒಂದು ಸಜೆಷನ್ ಕೊಡ್ತಿರುವಂಥದ್ದು ಇವರಿಬ್ಬರು ಕೂಡ, ನಮ್ಮ ಶಿಶಿರ್ ಆ್ಯಂಡ್ ಐಶುಗೆ. ಸೊ ಈಗ ಎತ್ಕೊಳ್ಳಿ, ಒಂದಿಷ್ಟು ಮಾತುಗಳು ಬರುತ್ತೆ ಚೈತ್ರ ಅವ್ರ ಕಡೆಯಿಂದ, ಬಟ್ ಯಾವುದಕ್ಕೂ ತಯಾರಿಸ್ಕೊಬಿಡಿ, ಒಂದು ಅರ್ಧ ಗಂಟೆ ಟೈಮು ಸುಮ್ಮನೆ ಇದ್ಬಿಡಿ, ಏನು ಮಾತಾಡೋಕ್ಕೆ ಹೋಗ್ಬಿಡಿ ಅಂತ ಒಂದು ಒಳ್ಳೆ ಸಜೆಷನ್ ಕೊಡ್ತಿರುವಂಥದ್ದು.
ಗೌತು ಬಗ್ಗೆ ನಿನ್ನ ಬಗ್ಗೆ ಬೇಜಾನ್ ಮಾತಾಡ್ತಾಳೆ, ಮಾತಾಡ್ಕೊಳ್ಳಿ,
ಖಂಡಿತವಾಗ್ಲೂ ಇವಾಗ ಚೈತ್ರ ಕುಂದಾಪುರ ನಾನು ಬೆಳಗ್ಗೆ ಪ್ರೋಮೋ ಕೂಡ ನೋಡಿದಾಗ ಹೇಳಿದ್ದೆ, ಸೇಮ್ ಅದೇ ಕತೆ ಹೋಗ್ತಿರುವಂಥದ್ದು. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಸಿಕ್ಕಾಪಟ್ಟೆ ಟ್ರಿಗರ್ ಆಗಿರ್ತಾರೆ ಚೈತ್ರ, because ಆ ಥರ ಆದ್ರಂತೂ ಸಿಕ್ಕಾಪಟ್ಟೆ ಕಷ್ಟ ಗುರು, ಏನೂ ಮಾಡೋಕ್ಕಾಗಲ್ಲ. ಸೊ ಒಂದು ಪ್ರೀ ಪ್ಲ್ಯಾನ್ ಮಾಡಿ ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಸೊ ಅವಾಗ ಸಖತ್ತಾಗಿ ಉರಿಯುತ್ತೆ ಪಾಪ. ಇವಾಗ ಇಲ್ಲಿ ನಮ್ಮ ಮಂಜಣ್ಣವರ ಪ್ಲ್ಯಾನ್ ವರ್ಕ್ ಆಯಿತು ಅಂದರೆ ಮಾಸ್ಟರ್ ಮೈಂಡ್ ಅನ್ನೋದ್ರಲ್ಲಿ ಏನು ತಪ್ಪಿಲ್ಲ ಅನ್ಕೋತೀನಿ.
ಆಮೇಲೆ ನೋಡ್ಕೊಳ್ಳೋದು.
ಏನು ಮ್ಯಾನರಿಸಮ್ ಗುರು ಮಂಜಣ್ಣಂದು. ಸೊ ಇಲ್ಲಿ ಚೈತ್ರ ಕುಂದಾಪುರ ಅವ್ರಿಗೆ ತಲೆಯಲ್ಲಿ 1% ಕೂಡ ಐಡಿಯಾ ಇಲ್ಲ, ತಮ್ಮ ಟೀಮ್ ಅವರೇ ನನ್ನನ್ನು ಬಲಿ ಕೊಡ್ತಾ ಇದ್ದೀರಿ ಅಂತ. ಪಾಪ ಗುರು, ಅಯ್ಯೋ ಕಾಟ್ಲೆ.
ಸರ್ಪ್ರೈಸ್. ಸಾರಿ, ಅವ್ರಿಗೆ ಕೇಳಲೇ ಇಲ್ಲ.
ಗೌತಮಿ ಕೂಡ ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ ಗುರು ಪಂಚಮದ ಶರ್ಟಲ್ಲಿ.
ಸರ್ಪ್ರೈಸ್ ಸರ್ಪ್ರೈಸ್
ಸರ್ಪ್ರೈಸ್ ಅಂದ್ಕೊಂಡೆ, ಸರಿ ಕುತ್ತಿಗೆ ಕುಯ್ತಾ ಇದ್ದಾರೆ ಇವತ್ತು, ಸಖತ್ತಾಗಿದೆ.
ಸರ್ಪ್ರೈಸ್.
ಅಕ್ಕ
ಇಲ್ಲ, ನಾನ್ ಚೇಂಜ್ ಮಾಡ್ತಾ ಇರೋದು, ಅವರೆಲ್ಲ ಅವ್ರ ಹೆಲ್ಪಿಗೆ ಬರ್ತಾ ಇದ್ದಾರೆ.
ಮನೆ ಸೀರೆ ಲಂಗ
ಸೊ ನಾ ಹೇಳಿದ್ನಲ್ಲ ಪ್ರೋಮೋದಲ್ಲಿ ಅದೇ ಕತೆ ಆಗ್ತಿರೋದು, ಕರ್ಕೊಂಡು ಹೋಗ್ತಾ ಇದ್ದಾರೆ ಡ್ರೆಸ್ ಮಾಡೋದಕ್ಕೆ. ಸೊ ಇಲ್ಲಿ ರಿಯಲ್ ಕತೆಗಳು ಶುರುವಾಗುವಂಥದ್ದು.
ಇದೆಯಲ್ಲ, ಅದ್ರ ಮೇಲೆ.
ಲಂಗದ ಮೇಲೆ ಉಟ್ಕೊಳ್ಳಿ ಬೇಕಾದ್ರೆ.
ಸೊ ಎಲ್ಲರೂ ಬಂದಿದ್ದಾರೆ ಗುರು, ಯಪ್ಪ ವೆರಿ ಇಂಟ್ರೆಸ್ಟಿಂಗ್ ಗುರು ಇದು.
ಗೌತು, ಇದೊಂದು ಪಿನ್ ಹಾಕೊಡಿ.
ಏನೆಲ್ಲ ಪ್ಲ್ಯಾನ್ ಹೊಡಿತಾರೆ ನೋಡು ಗುರು.
ವೆಲ್ಕ್ರೋ ಓಪನ್ ಆಗಿದೆ. ವೆಲ್ಕ್ರೋ.
ನೆಕ್ಸ್ಟ್ ನಿಜವಾಗ್ಲೂ ಏನಾರು ಆಯಿತು ಅಂದ್ರೂ ನಂಬಕ್ಕೆ ಕಷ್ಟ ಆಗಬೇಕು, ಆ ಲೆವೆಲ್ಗೆ ಮಾಡ್ಕೋತಾರೆ ಅಂತ ಅನ್ಸುತ್ತೆ, ಕಾದು ನೋಡಬೇಕು.
ಮತ್ತೆ ನಾನು ಪ್ಯಾಂಟು ಚೇಂಜ್ ಮಾಡ್ತೀನಿ. ಬರ್ಬೋದಾ?
ಪಾಪ ಚೈತ್ರ ಅವ್ರು ಬರಲಿ ಅಂತ ಹೇಳ್ತಿದ್ದಾರೆ.
ಯಾರ್ದು? ಚೈತ್ರಕ್ಕ, ಚೈತ್ರಕ್ಕ.
ಆ ಕಡೆನೇ ಇದೆ. ಹಾಕ್ಲಿಲ್ವಾ ನೀನು?
ಕ್ರೇಜಿ ಗುರು ಇದು ಪಕ್ಕ. ಪಾಪ ಇವಾಗಂತೂ ಅಲ್ಲಿ ಏನಾಗಿರುತ್ತೆ ಏನು ಕತೆ ಅಂತ ನಾವು ಎಪಿಸೋಡ್ ನೋಡ್ರೆ ಗೊತ್ತಾಗುವಂಥದ್ದು. ಬಟ್ ಏನಪ್ಪ ಖುಷಿ ಆಗೋದು ಅಂದರೆ ಒಂದು ಸಖತ್ತಾಗಿ ಪ್ಲ್ಯಾನ್ ಮಾಡಿ ಅದನ್ನು ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡ್ತಿದ್ದಾರೆ. ಸೊ ಅದು ಹ್ಯಾಪಿ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನಿಮ್ಗೆ ಅನಿಸುತ್ತೆ ಗೈಸ್ ಈ ಥರ ಪ್ಲ್ಯಾನ್ ಮಾಡುವಂಥದ್ದು, ಅದರಲ್ಲೂ ಕೂಡ ತಮ್ಮ ಟೀಮ್ ಅವ್ರನ್ನೇ ಬಲಿಪೋಷ ಮಾಡ್ತಿರೋದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ? ಬಟ್ ಅದು ರಾಂಗ್ ಅಂತೂ ಅಲ್ಲ. ಕಾರಣ ಏನಪ್ಪ ಅಂದರೆ ಗೇಮ್ಗೋಸ್ಕರ ಮತ್ತು ಪಾಯಿಂಟ್ಗಳಿಗೋಸ್ಕರ, ಕ್ಯಾಪ್ಟನ್ಶಿಪ್ ಟಾಸ್ಕ್ಗೋಸ್ಕರ ಇರುವಂಥದ್ದೇ ಹೀಗೆ. ಅದನ್ನು ತುಂಬ ಚೆನ್ನಾಗಿ ಮಾಡ್ತಾರೆ ಎಲ್ಲರೂ ಸೇರಿ. ಸೊ ಅವ್ರವ್ರ ಬುಡಕ್ಕೆ ಬರುತ್ತೆ ಒಂದಲ್ಲ ಒಂದು ಟೈಮು, ಕಾದು ನೋಡೋಣ. ಆ್ಯಂಡ್ ಇನ್ನೊಂದು ಪ್ರೋಮೋ ಬಿಟ್ಟಿದ್ದಾರೆ, ನೋಡ್ಕೊಬರೋಣ ಬನ್ನಿ ಒಂದು ನಿಮಿಷ.
ಬಿಡ್ಡಿಂಗ್ ವರಸೆಯಲ್ಲಿ ವೇದಿಕೆಗೆ ಬರುತ್ತಿರುವ ಮೊದಲ ಆಟಗಾರ.
ಸೊ ಇವಾಗ ಬಿಡ್ಡಿಂಗ್ ನಡೀತಿರುವಂಥದ್ದು. ಸೊ ಒಬ್ಬೊಬ್ಬರ ಒಬ್ಬೊಬ್ಬರಾಗಿ ಬರ್ತಾರೆ. ಆ ಕಡೆ ನಮ್ಮ ಇವರು ಭವ್ಯವ್ರು ಇರ್ತಾರೆ, ಈ ಕಡೆ ನಮ್ಮ ಶೋಭಾ ಶೆಟ್ಟಿಯವರು ಇರ್ತಾರೆ. ಸೊ ಇಲ್ಲಿ ಯಾರು ಬಿಡ್ಡಿಂಗ್ ಜಾಸ್ತಿ ಆಗುತ್ತೆ ಅಂತ ಅನಿಸುತ್ತೆ ನಿಮಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ.
100, 250, 600, 800, 850, 1000.
100ರಿಂದ ಸ್ಟಾರ್ಟ್ ಮಾಡ್ತಾರೆ. ಹೋಗತ್ತೆ. ನನ್ನ ಪ್ರಕಾರ ಮಂಜಣ್ಣಗೆ ಜಾಸ್ತಿ ಹೋಗುವಂಥ ಸಾಧ್ಯತೆ ಇದೆ ಅಂತ ಅನ್ಸುತ್ತೆ. ಆ್ಯಂಡ್ ಬೇರೆ ಇಲ್ಲಿ ತ್ರಿವಿಕ್ರಮ್ ಅವ್ರು ಯಾರು ಬಂದಾಗ ಏನಾಗುತ್ತೆ ಕತೆ ನೋಡಬೇಕು. ಬಟ್ ಇಲ್ಲಿ ಈ ಬಿಡ್ಡಿಂಗ್ ಅನ್ನೋದನ್ನ ತುಂಬ ಚೆನ್ನಾಗಿ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಈಗ IPL time ಬೇರೆ, ಸೊ ಹಾಗಾಗಿ ಇದು ಕೂಡ ಕನೆಕ್ಟ್ ಆಗುತ್ತೆ, ಚೆನ್ನಾಗಿದೆ.
50, 1300,
ಆಗತ್ತೆ.
1850,
ಇಬ್ಬರು ಕೂಡ ಪೈಪೋಟಿ ಬಿದ್ದು ರೈಸ್ ಮಾಡ್ತಾ ಇದ್ದಾರೆ. ಯಾವ ಪ್ಲೇಯರ್ಗೆ ಇರ್ಬೋದು ಗೊತ್ತಿಲ್ಲ. ಮೇ ಬಿ ಶಿಶಿರ್ ಅವ್ರನ್ನ ತೋರಿಸಿದಾರೆ ಇಲ್ಲಿ. ನಿಜವಲ್ಲ ಶಿಶಿರ್ ಅವ್ರಿಗೆ ಅಷ್ಟೊಂದು ಬೇಡಿಕೆ ಇಡ್ತಾ ಇದಾರಾ? ಕಾದ್ ನೋಡೋಣ.
2000.
ಏನು ಎಕ್ಸ್ಪ್ರೆಷನ್ ಗುರು, ಚೆನ್ನಾಗಿದೆ ಅಲ್ಲ? ಸೊ ಇಬ್ಬರು ಕೂಡ ಸಖತ್ತಾಗಿ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ಶಿಶಿರ್ ಇರ್ತಾರೆ ಅಥವಾ ಬೇರೆ ಇರ್ತಾರೆ, ಕಾದ್ ನೋಡಬೇಕು. ಆ್ಯಂಡ್ ಇಲ್ಲಿ ಮಂಜಾಣ ಏನಾದ್ರು ಎಕ್ಸ್ಚೇಂಜ್ ಆಯಿತು ಅಂದರೆ ಆಟ ಬೇರೆ ಥರನೇ ಹೋಗುತ್ತೆ. ಕಾದ್ ನೋಡೋಣ ಏನೇನಾಗುತ್ತೆ, ಏನೇನು ಮಾಡ್ತಾರೆ ಅಂತ. ಒಟ್ಟು ಓವರಾಲ್ ಆಗಿ ಯೋಚನೆ ಮಾಡಿದ್ರೆ ಒಳ್ಳೆ ಎಪಿಸೋಡ್ ಅಂತ ಅನ್ಸುತ್ತೆ. ಕಾದ್ ನೋಡೋಣ. ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಯಾರು ಎಷ್ಟು ಬಿಡ್ ಆಗುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.